Hello, hi, good evening friends. ಇವತ್ತು 09 June 2017. ಇವತ್ತಿನ ಪ್ರಚಲಿತ ಘಟನೆಗಳನ್ನು ನಾವು ಇಲ್ಲಿ ಡಿಸ್ಕಸ್ ಮಾಡೋಣ. Let start. ಭಾರತೀಯ ಮೂಲದ ಬಾಹ್ಯಾಕಾಶ ತಜ್ಞ ಲೆಫ್ಟಿನೆಂಟ್ ಕರ್ನಲ್ ರಾಜಾ ಗ್ರಿಂಡರ್ಚಾರಿ ನಾಸಾಗೆ ಆಯ್ಕೆಯಾಗಿದ್ದಾರೆ. ನಾಸಾ ಹೊಸದಾಗಿ 12 ಮಂದಿಯನ್ನ ಬಾಹ್ಯಾಕಾಶ ತಜ್ಞರ ಆಗಿ ಆಯ್ಕೆಯನ್ನು ಮಾಡಲಾಗಿದೆ. ಅದರಲ್ಲಿ ಭಾರತೀಯ ಮೂಲದ ಅಮೆರಿಕನ್ ಪ್ರಜೆ ಲೆಫ್ಟಿನೆಂಟ್ ಕರ್ನಲ್ ರಾಜಾ ಗ್ರಿಂಡರ್ಚಾರಿ ಇವರು ಸಹಿತ ಈ ಒಂದು 12 ಮಂದಿ ತಜ್ಞರ ಲಿಸ್ಟಲ್ಲಿ ಸೇರಿದ್ದಾರೆ. ಈ ಬಾಹ್ಯಾಕಾಶ ತಜ್ಞರ ಒಂದು ಅಪ್ಲಿಕೇಶನ್ಗೆ ಅರ್ಜಿ ಟೋಟಲ್ಗೆ 18,000 ಮಂದಿ ಅರ್ಜಿಯನ್ನು ಹಾಕಿದ್ರು ಈ ಬಾಹ್ಯಾಕಾಶ ತಜ್ಞರ ಆಯ್ಕೆಗೋಸ್ಕರ. ಅದರಲ್ಲಿ ಲೆಫ್ಟಿನೆಂಟ್ ಕರ್ನಲ್ ರಾಜಾ ಗ್ರಿಂಡರ್ಚಾರಿ ಇವರು ಆಯ್ಕೆಯನ್ನ ಆಗಿದ್ದಾರೆ. ಇವರು ಇದಕ್ಕಿಂತ ಮುಂಚೆ 461ನೇ ಫ್ಲೈಟ್ ಟೆಸ್ಟ್ ಸ್ಟ್ಯಾಂಡರ್ಡ್ ಕಮಾಂಡರ್ ಆಗಿದ್ದು, ಕ್ಯಾಲಿಫೋರ್ನಿಯಾದ Edwards Aerospace Base F-35 integrated test ಫೋರ್ಸ್ನ ನಿರ್ದೇಶಕರಾಗಿ ಇವರು ಕೆಲಸವನ್ನು ಮಾಡಿದ್ದಾರೆ. ಇವರು ಲೋಹಾದವರು, ಇವರ ತಂದೆ ಭಾರತೀಯರು. ಹಾಗಾಗಿ ಇವರು ಭಾರತೀಯ ಮೂಲದ ಅಮೆರಿಕನ್ ಪ್ರಜೆ. ಇಲ್ಲಿ ಇಂಪಾರ್ಟೆಂಟ್ ಆಗಿ ನೆನಪಿಟ್ಕೊಳ್ಳೋದು, ನಾಸಾ ಏನು ಹೊಸದಾಗಿ ಬಾಹ್ಯಾಕಾಶ ತಜ್ಞರನ್ನ ಆಯ್ಕೆಯನ್ನು ಮಾಡಿದೆ, ಅದರಲ್ಲಿ ನಮ್ಮ ಭಾರತೀಯ ಮೂಲದ ಅಮೆರಿಕನ್ ಪ್ರಜೆ ಯಾರು ಆಯ್ಕೆಯಾಗಿದ್ದಾರೆ, ಯಾರು ಸೇರಿದ್ದಾರೆ ಅಂದ್ರೆ ಅವರ ಹೆಸರು ಲೆಫ್ಟಿನೆಂಟ್ ಕರ್ನಲ್ ರಾಜಾ ಗ್ರಿಂಡರ್ ಚಾರಿ. ಓಕೆ. ಸೌರಮಂಡಲದ ಅತ್ಯಂತ ಬಿಸಿ ಗ್ರಹ KELT 9b. ಸೌರಮಂಡಲದಲ್ಲೇ ಅತ್ಯಂತ ಬಿಸಿ ಗ್ರಹವನ್ನ ವಿಜ್ಞಾನಿಗಳು ಪತ್ತೆಯನ್ನು ಹಚ್ಚಿದ್ದಾರೆ. ಅದಕ್ಕೆ KELT 9b ಅಂತ ಹೆಸರನ್ನ ಇಡಲಾಗಿದೆ. ಈ ಸೌರಮಂಡಲದಲ್ಲಿ ಬಹುತೇಕ ಎಲ್ಲಾ ನಕ್ಷತ್ರಗಳು ಹೆಚ್ಚು ಉಷ್ಣತೆಯನ್ನ ಈ KELTB 9b ಎಂಬ ಒಂದು ಹೊಸ ಗ್ರಹವನ್ನ ಹೊಂದಿದಂತೆ. ಈ ಕುರಿತು ಅಧ್ಯಯನ ವರದಿ ನೇಚರ್ ನಿಯತ್ಕಾಲಿಕ, ನೇಚರ್ ನಿಯತ್ಕಾಲಿಕ ಅಂದ್ರೆ ನೇಚರ್ ಮ್ಯಾಗಝಿನ್ ಅಲ್ಲಿ ಈ ಒಂದು ವಿಷಯ ಪ್ರಕಟವಾಗಿದೆ ಅಂತೆ. ಇಲ್ಲಿ ನೆನ್ಪಿಟ್ಕೊಳ್ಳೋದು, ಇತ್ತೀಚೆಗೆ ಸೌರಮಂಡಲದಲ್ಲಿ ಅತ್ಯಂತ ಬಿಸಿ ಗ್ರಹವನ್ನ ವಿಜ್ಞಾನಿಗಳು ಪತ್ತೆ ಹಚ್ಚಿದರೆ ಅದರ ಹೆಸರೇನು ಅಂತ ಕೇಳಬಹುದು. ಅದರ ಹೆಸರು KELT 9b. ತಂಬಾಕು ನಿಯಂತ್ರಣ ಭಾರತದ ಆರೋಗ್ಯ ಸಚಿವರಿಗೆ ಪ್ರಶಸ್ತಿ. ಕೇಂದ್ರ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಖಾತೆ ಸಚಿವರಾದ JP Nadda ಅವರಿಗೆ ವಿಶ್ವಸಂಸ್ಥೆಯ ಪ್ರಧಾನ ಕಾರ್ಯದರ್ಶಿಯವರ ವಿಶೇಷ ಗೌರವ ಪ್ರಶಸ್ತಿ ನೀಡಿ ಅವರಿಗೆ ಗೌರವಿಸಲಾಗಿದೆ. ಜಾಗತಿಕ ಮಟ್ಟ ಅಂದ್ರೆ ವಿಶ್ವದಲ್ಲಿ ತಂಬಾಕು ನಿಯಂತ್ರಣಕ್ಕೆ ಇವರು ಶ್ರಮವನ್ನು ವಹಿಸಿದರೆ ಆ ಒಂದು ಸಾಧನೆಯನ್ನ ಗುರುತಿಸಿ ಇವರಿಗೆ ಈ ಒಂದು ಗೌರವವನ್ನು ನೀಡಿ ಗೌರವಿಸಲಾಗಿದೆ. ವಿಶ್ವ ಆರೋಗ್ಯ ಸಂಸ್ಥೆಯ ಆಗ್ನೇಯ ಏಷ್ಯಾ ಪ್ರಾದೇಶಿಕ ನಿರ್ದೇಶಕರಾದ ಡಾಕ್ಟರ್ ಪೂನಂ ಕ್ಷೇತ್ರಪಾಲ್ ಸಿಂಗ್ ಇವರು ನಡ್ಡಾ ಅವರಿಗೆ ಪ್ರಶಸ್ತಿ ನೀಡಿ ಗೌರವಿಸಿದ್ದಾರೆ. National consultation on accelerating implementation of WHO framework convention on tobacco control ಈ ಒಂದು ಸಮಾರಂಭದಲ್ಲಿ ನಡ್ಡಾ ಅವರಿಗೆ, JP Nadda ಅವರಿಗೆ ಪ್ರಶಸ್ತಿ ನೀಡಿ ಇವರಿಗೆ ಗೌರವಿಸಲಾಗಿದೆ. WHO framework convention on tobacco control ಇದರ ಬಗ್ಗೆ ನಾವು ತಿಳ್ಕೊಳ್ಳೋಣ. ಈ WHO framework convention on tobacco control ಇದು ಒಂದು ಅಂತಾರಾಷ್ಟ್ರೀಯ ಮೊಟ್ಟ ಮೊದಲ ಅಂತಾರಾಷ್ಟ್ರೀಯ ಆರೋಗ್ಯ ಒಪ್ಪಂದ. ಇದರ ಒಂದು ನೇತೃತ್ವವನ್ನು ವಹಿಸುವವರು ವಿಶ್ವ ಆರೋಗ್ಯ ಸಂಸ್ಥೆ. ಈ ಒಪ್ಪಂದದ ಮಾತುಕತೆ ಇರ್ಬೋದು ಅಥವಾ ಯಾವುದೇ ಒಂದು ಸಂಬಂಧಿತ ಈ ಒಂದು ಕನ್ವೆನ್ಷನ್ಗೆ ಸಂಬಂಧಿತ ಮಾಹಿತಿ ಇರ್ಬೋದು ಅಥವಾ ಮಾತುಕತೆ, ಆ ಒಪ್ಪಂದವನ್ನ ಅದರ ನೇತೃತ್ವವನ್ನು ವಹಿಸುವವರು ವಿಶ್ವ ಆರೋಗ್ಯ ಸಂಸ್ಥೆ.
ಈ WHO framework convention ಇದು 2003ರ ಮೇ 21ರಂದು ನಡೆದ ವಿಶ್ವ ಆರೋಗ್ಯ ಅಧಿವೇಶನದಲ್ಲಿ ಇದಕ್ಕೆ ಅಂಗೀಕರಿಸಲಾಗಿತ್ತು. 2005ರ ಫೆಬ್ರವರಿ 27ರಂದು ಇದು ಅಸ್ತಿತ್ವಕ್ಕೆ ಬಂತು. ಇದರ ಮುಖ್ಯ ಉದ್ದೇಶ ಏನಂದರೆ ಈ ಒಂದು convention on tobacco control, framework convention on tobacco control ಇದರ ಮುಖ್ಯ ಉದ್ದೇಶ ಏನಂದರೆ ಜಾಗತಿಕ ಮಟ್ಟದಲ್ಲಿ ತಂಬಾಕು ಸಾಂಕ್ರಾಮಿಕದ ವಿರುದ್ಧ ಅಂತಾರಾಷ್ಟ್ರೀಯ ಸಹಕಾರಕ್ಕೆ ಹೊಸ ಕಾನೂನುಗಳ ಆಯಾಮಗಳನ್ನು ಒದಗಿಸಿಕೊಡುವುದು. ಅಂದರೆ ಈ ತಂಬಾಕು ಅನ್ನ ನಿಷೇಧ ಮಾಡೋಕ್ಕೋಸ್ಕರ, ಅದರ ವಿರುದ್ಧ ಹೋರಾಟಕ್ಕೋಸ್ಕರ ಹಲವಾರು ನಿಯಮಗಳನ್ನು ಈ FCTI WHO framework convention on tobacco control ಅವರು ಆಯಾಮಗಳನ್ನು ಒದಗಿಸಿಕೊಡುತ್ತದೆ. ಮತ್ತು ಇದರಿಂದ ಏನಾಗಿದೆ ಅಂದರೆ ನಮ್ಮ ಜಾಗತಿಕ ಮಟ್ಟದಲ್ಲಿ, ನಮ್ಮ ವಿಶ್ವದಲ್ಲಿ ತಂಬಾಕು ವಿರುದ್ಧ ಹೋರಾಟಕ್ಕೋಸ್ಕರ ಬಹಳ ಒಂದು ಸಹಕಾರಿಯಾಗಿದೆ ಮತ್ತು ಹೊಸ ದಿಕ್ಕನ್ನು ಈ ಒಂದು FCTC ತೋರಿಸಿಕೊಟ್ಟಿದಂತೆ. ಬ್ರಿಕ್ಸ್ ಮಾಧ್ಯಮಕ್ಕೆ $10 ಲಕ್ಷ ನಿಧಿ. ಬ್ರೆಜಿಲ್, ರಷ್ಯಾ, ಭಾರತ, ಚೀನಾ ಹಾಗೂ ದಕ್ಷಿಣ ಆಫ್ರಿಕಾ ಇವು 5 ರಾಷ್ಟ್ರಗಳು ಕೂಡಿ ಬ್ರಿಕ್ಸ್ ಸಂಘಟನೆಯನ್ನ ಒಂದು ಸ್ಥಾಪನೆಯನ್ನು ಮಾಡಿದರು. ಈ 5 ದೇಶಗಳ ಮಾಧ್ಯಮ ಸಮನ್ವಯವನ್ನ ಅಂದ್ರೆ ಮೀಡಿಯಾ ಕೋಆಪರೇಷನ್ ಅನ್ನ ಉತ್ತೇಜಿಸುವ ಸಲುವಾಗಿ $10 ಲಕ್ಷ ನಿಧಿಯನ್ನ ಸ್ಥಾಪಿಸಲಾಗಿದೆ. $10 ಲಕ್ಷ ಅಂದ್ರೆ $1 ಮಿಲಿಯನ್, $1 ಮಿಲಿಯನ್ ಒಂದು ನಿಧಿಯನ್ನ ಈ 5 ದೇಶಗಳ ಮಾಧ್ಯಮ ಸಮನ್ವಯವನ್ನು ಉತ್ತೇಜಿಸುವ ಸಲುವಾಗಿ, ಮೀಡಿಯಾ ಕೋಆಪರೇಷನ್ನ ಉತ್ತೇಜಿಸುವ ಸಲುವಾಗಿ ನಿಧಿಯನ್ನ ಸ್ಥಾಪಿಸಲಾಗಿದೆ. ಚೀನಾದ ಬೀಜಿಂಗ್ನಲ್ಲಿ ನಡೆದ ಬ್ರಿಕ್ಸ್ ಮಾಧ್ಯಮ ವೇದಿಕೆಯ ಉದ್ಘಾಟನಾ ಸಮಾರಂಭದಲ್ಲಿ ವೇದಿಕೆಯ ಕಾರ್ಯಾಧ್ಯಕ್ಷ ಹಾಗೂ ಕ್ಸಿನ್ಹುವಾ ಸುದ್ದಿ ಸಂಸ್ಥೆಯ ಮುಖ್ಯಸ್ಥರು ಈ ವಿಷಯವನ್ನು ಪ್ರಕಟಣೆ ಮಾಡಿದ್ದಾರೆ. ಬ್ರಿಕ್ಸ್ ಮಾಧ್ಯಮ ಸಮನ್ವಯಕ್ಕಾಗಿ $10 ಲಕ್ಷ ಹೂಡಿಕೆ ಮಾಡುವುದಾಗಿ ಅವರು ಪ್ರಕಟಣೆಯನ್ನ ಮಾಡಿದ್ದಾರಂತೆ. The BRICS media forum ಇದರ ಬಗ್ಗೆ ನಾವು ತಿಳ್ಕೊಳ್ಳೋಣ. The BRICS media forum ಇದು ಒಂದು ಜಾಯಿಂಟ್ ಇನಿಷಿಯೇಟಿವ್. ಇದರಲ್ಲಿ 5 ನ್ಯೂಸ್ ಏಜೆನ್ಸಿ ಸಂಸ್ಥೆಗಳಿದ್ದಾವೆ. JNU news agency, ಬ್ರೆಜಿಲ್ನ CMA group, ರಷ್ಯಾದ ಸ್ಪುಟ್ನಿಕ್ ನ್ಯೂಸ್ ಏಜೆನ್ಸಿ ಮತ್ತು ರೇಡಿಯೋ, ನಮ್ಮ ಭಾರತದ the Hindu group of publications. ಇಲ್ಲಿ ಇಂಪಾರ್ಟೆಂಟ್ ಆಗಿ ಏನಂದರೆ ನಮ್ಮ ಭಾರತದ ನೆನಪಿಟ್ಕೊಳ್ರಿ, ಯಾಕಂದರೆ ಕ್ವಶನ್ನ ಕೇಳುವುದು ಬ್ರಿಕ್ಸ್ ಮೀಡಿಯಾ ಫಾರಮ್ನಲ್ಲಿ ನಮ್ಮ ದೇಶದ, ನಮ್ಮ ಭಾರತದ ಯಾವ ಒಂದು ನ್ಯೂಸ್ ಏಜೆನ್ಸಿ ಇದರ ಭಾಗವಾಗಿದೆ ಈ ಒಂದು ಬ್ರಿಕ್ಸ್ ಮೀಡಿಯಾ ಫಾರಮ್ದು, ಅದು the Hindu group of publications ಮತ್ತು ಸೌತ್ ಆಫ್ರಿಕಾದ ಇಂಡಿಪೆಂಡೆಂಟ್ ಮೀಡಿಯಾ. ಟೋಟಲ್ ಆಗಿ 5 ಏಜೆನ್ಸಿಗಳು, ಮೀಡಿಯಾಗಳು ಈ ಒಂದು ಬ್ರಿಕ್ಸ್ ಮೀಡಿಯಾ ಫಾರಮ್ನ ಜಾಯಿಂಟ್ ಇನಿಷಿಯೇಟಿವ್ ಅಂದರೆ ಒಂದು ಸಹಕಾರ ಜಂಟಿಯಾಗಿ ಕೆಲಸವನ್ನು ಮಾಡಲಿದ್ದಾವೆ. ಇದರ ಮುಖ್ಯ ಉದ್ದೇಶ ಏನಂದರೆ ಈ ಒಂದು ಬ್ರಿಕ್ಸ್ ಮೀಡಿಯಾದಂದರೆ ಬ್ಯಾಲೆನ್ಸ್ ರಿಪೋರ್ಟಿಂಗ್ ಅನ್ನು ಕೊಡುವುದು, ಅದೇ ರೀತಿ ಫೈನಾನ್ಷಿಯಲ್ ಇನ್ಫಾರ್ಮೇಷನ್ ಸರ್ವಿಸಸ್, ಆರ್ಥಿಕತೆಗೆ ಹಣಕಾಸಿಗೆ ಸಂಬಂಧಪಟ್ಟ ಒಂದು ಮಾಹಿತಿಯನ್ನು ಕೊಡುವುದು, ಬ್ರಿಕ್ಸ್ ದೇಶಗಳ ಡಿಜಿಟಲ್ ಮೀಡಿಯಾನ ಉತ್ತೇಜನ ಮಾಡುವುದು ಮತ್ತು ಪೀಪಲ್ ಟು ಪೀಪಲ್ ಕಾಂಟ್ಯಾಕ್ಟ್ಸ್ ಅನ್ನು ಪ್ರಮೋಟ್ ಮಾಡೋದು ಈ ಒಂದು ಬ್ರಿಕ್ಸ್ ಮೀಡಿಯಾ ಫಾರಮ್ನ ಮುಖ್ಯ ಉದ್ದೇಶ.
ಬ್ರಿಕ್ಸ್ ಸಂಘಟನೆ ಬಗ್ಗೆ ತಿಳ್ಕೊಳ್ಳೋಣ. ಬ್ರಿಕ್ಸ್ ಸಂಘಟನೆಯಲ್ಲಿ ಟೋಟಲ್ ಆಗಿ 5 ದೇಶಗಳಿದ್ದಾವೆ. ಬ್ರೆಜಿಲ್, ರಷ್ಯಾ, ಭಾರತ, ಚೀನಾ ಹಾಗೂ ದಕ್ಷಿಣ ಆಫ್ರಿಕಾ. ಈ 5 ದೇಶಗಳ ಆರ್ಥಿಕತೆ ಅಭಿವೃದ್ಧಿಯಲ್ಲಿ ಈ ಒಂದು ಸಂಘಟನೆ ಕೆಲಸವನ್ನ ಮಾಡುತ್ತೆ. ಮೊಟ್ಟ ಮೊದಲ ಬಾರಿಗೆ ಇದು ಬ್ರಿಕ್ ಅಂತ ಸ್ಥಾಪನೆ ಆಯಿತು. ಬ್ರಿಕ್ ಅಲ್ಲಿ 4 ರಾಷ್ಟ್ರಗಳಿದ್ವು: ಬ್ರೆಜಿಲ್, ರಷ್ಯಾ, ಭಾರತ ಮತ್ತು ಚೀನಾ. ಈ ಬ್ರಿಕ್ ಏನು ಮೊಟ್ಟ ಮೊದಲ ಬಾರಿಗೆ ಸ್ಥಾಪನೆ ಆಯಿತು ಅದು 2009ರಲ್ಲಿ. ನಂತರ 2011ರಲ್ಲಿ ದಕ್ಷಿಣ ಆಫ್ರಿಕಾ ಈ ಒಂದು ಗುಂಪಿಗೆ ಸೇರ್ಪಡೆ ಆಯಿತು. ಅವಾಗ ಬ್ರಿಕ್ ಎನ್ನುವುದು ಬ್ರಿಕ್ಸ್ ಅಂತ ಪರಿವರ್ತನೆ ಆಯಿತು. ಟೋಟಲ್ ಆಗಿ ಇಲ್ಲಿಯವರೆಗೆ ಇದುವರೆಗೆ 8 ಬ್ರಿಕ್ಸ್ ಶೃಂಗಸಭೆಗಳು ನಡೆದಿವೆ ಅಂತೆ. ಮೊಟ್ಟ ಮೊದಲ ಅಧಿಕೃತ ಶೃಂಗಸಭೆ ನಡೆದಿದ್ದು ರಷ್ಯಾದ ಎಕಟರಿಂಗ್ ಬರ್ಗ್ನಲ್ಲಿ. ಬ್ರಿಕ್ಸ್ ಸದಸ್ಯ ದೇಶಗಳು ಅಭಿವೃದ್ಧಿಶೀಲ ಅಥವಾ ಹೊಸದಾಗಿ ಕೈಗಾರಿಕೆಗೊಂಡ ದೇಶಗಳಾಗಿವೆ. ಅದರ ಅರ್ಥ ಏನಂದ್ರೆ ಬ್ರಿಕ್ಸ್ ಏನು 5 ರಾಷ್ಟ್ರಗಳಿದ್ದಾವೆ ಬ್ರಿಕ್ಸ್ ಮೆಂಬರ್ಸು, ಆ 5 ರಾಷ್ಟ್ರಗಳು ಅಭಿವೃದ್ಧಿಶೀಲ ಅಂದ್ರೆ ಡೆವಲಪ್ಮೆಂಟ್ ಕಂಟ್ರೀಸ್ ಮತ್ತು ಹೊಸದಾಗಿ ಕೈಗಾರಿಕೆಗೊಂಡ ಇಂಡಸ್ಟ್ರಿ ಆಗಿಯ ಒಂದು ದೇಶಗಳು ಈ ಒಂದು ಸಂಘಟನೆಯಲ್ಲಿ ಇದ್ದಾವೆ. ಟೋಟಲ್ ಆಗಿ 5 ದೇಶಗಳು. ಈ 5 ದೇಶಗಳು G20 ಸದಸ್ಯ ರಾಷ್ಟ್ರಗಳು ಆಗಿದ್ದಾವಂತೆ. ಇದರ ಒಂದು ಮುಖ್ಯ ಉದ್ದೇಶ ಏನಂದ್ರೆ ಈ ದೇಶಗಳು ತಮ್ಮ ವಿಸ್ತಾರ ಹಾಗೂ ಕ್ಷಿಪ್ರವಾಗಿ ಪ್ರಗತಿ ಪಥದಲ್ಲಿರುವ ಆರ್ಥಿಕತೆಗಳು ಹಾಗೂ ಪ್ರಾದೇಶಿಕ ಹಾಗೂ ಜಾಗತಿಕ ವ್ಯವಹಾರಗಳಲ್ಲಿ ಮಹತ್ವದ ಪ್ರಭಾವವನ್ನು ಹೊಂದಿರುವ ಈ ದೇಶಗಳಾಗಿರುವಂತೆ. FDI ನೆಚ್ಚಿನ ದೇಶಗಳಲ್ಲಿ ಭಾರತಕ್ಕೆ 3ನೇ ಸ್ಥಾನ. FDI ಅಂದರೆ ಫಾರಿನ್ ಡೈರೆಕ್ಟ್ ಇನ್ವೆಸ್ಟ್ಮೆಂಟ್, ವಿದೇಶಿ ನೇರ ಬಂಡವಾಳ. ನಮ್ಮ ದೇಶದಲ್ಲಿ ಭಾರತದಲ್ಲಿ ತೆರಿಗೆ ಸಂಬಂಧಿತ ಗೊಂದಲಗಳು ಬಹಳ ಇದ್ರೂ ಸಹಿತ ಅದರ ನಡುವೆಯೂ ವಿದೇಶಿ ನೇರ ಬಂಡವಾಳ ಹೂಡಿಕೆಯ ನೆಚ್ಚಿನ ತಾಣವಾಗಿ ನಮ್ಮ ಭಾರತ ಮುಂದುವರೆದಿದೆಯಂತೆ. ವಿಶ್ವಸಂಸ್ಥೆಯ ಕಾನ್ಫರೆನ್ಸ್ ಅಂಡ್ ಟ್ರೇಡ್ ಡೆವಲಪ್ಮೆಂಟ್ ಅವರು ಒಂದು ವರದಿಯನ್ನು ಬಿಡುಗಡೆ ಮಾಡಿದ್ದಾರೆ. ಈ ಒಂದು ವಿಶ್ವಸಂಸ್ಥೆಯ ಕಾನ್ಫರೆನ್ಸ್ ಅಂಡ್ ಟ್ರೇಡ್ ಡೆವಲಪ್ಮೆಂಟ್ ಅವರು ಆ ವರದಿ ಹೆಸರು ವಿಶ್ವ ಹೂಡಿಕೆ ವರದಿ 2017. ಈ ಒಂದು ವರದಿಯಲ್ಲಿ ನಮ್ಮ ಭಾರತ ಈ ಒಂದು FDI ನೆಚ್ಚಿನ ದೇಶಗಳಲ್ಲಿ 3ನೇ ಸ್ಥಾನವನ್ನು ಪಡೆದುಕೊಂಡಿದೆ. ಮೊದಲನೇ ಸ್ಥಾನ ಅಮೆರಿಕ, ಎರಡನೇ ಸ್ಥಾನ ಚೀನಾ ಮತ್ತು ಮೂರನೇ ಸ್ಥಾನ ಭಾರತ. ಭಾರತ ಶ್ರೀಲಂಕಾ ನಡುವೆ ಒಪ್ಪಂದ. ಶ್ರೀಲಂಕಾದ ರೈಲ್ವೆ ವಲಯವನ್ನು ಅಭಿವೃದ್ಧಿಪಡಿಸಲು ನಮ್ಮ ಭಾರತ 2,000 ಕೋಟಿ ರೂಪಾಯಿ ಸಾಲ ನೀಡುವ ಒಪ್ಪಂದಕ್ಕೆ ಸಹಿಯನ್ನ ಹಾಕಲಾಗಿದೆ. ಇಲ್ಲಿ ನೆನ್ಪಿಟ್ಕೊಳ್ಳೋದು ನೀವು ಕ್ವಶನ್ ಈ ತರ ಕೇಳ್ಬೋದು, ಯಾವ ದೇಶಕ್ಕೆ ನಮ್ಮ ಭಾರತ ರೈಲ್ವೆ ವಲಯ ಒಂದು ಪ್ರಾಜೆಕ್ಟ್ಗೆ ಅಂದರೆ ರೈಲ್ವೆ ವಲಯವನ್ನು ಅಭಿವೃದ್ಧಿಪಡಿಸಲು 2,000 ಕೋಟಿ ರೂಪಾಯಿ ಸಾಲವನ್ನು ನೀಡುವ ಒಪ್ಪಂದಕ್ಕೆ ಸಹಿಯನ್ನು ಹಾಕಲಾಗಿದೆ ಅಂತ ಕ್ವಶನ್ ಕೇಳೋದು. ಅದು ಶ್ರೀಲಂಕಾದ ರೈಲ್ವೆ ವಲಯಕ್ಕೆ. Nepal has tied up with which country to build 1200 megawatt Budhi Gandaki hydro power project? 1200 megawatt ಸಾಮರ್ಥ್ಯದ ಬುದಿ ಗಂಡಕಿ ಹೈಡ್ರೋ ಪವರ್ ಪ್ರಾಜೆಕ್ಟ್ ನಿರ್ಮಾಣ ಮಾಡೋಕ್ಕೋಸ್ಕರ ನೇಪಾಳ ಯಾವ ದೇಶದ ಜೊತೆಗೆ ಒಪ್ಪಂದವನ್ನು ಮಾಡಿಕೊಂಡಿದೆ? ನೇಪಾಳ ಚೀನಾ ಜೊತೆ ಈ ಒಂದು ಪ್ರಾಜೆಕ್ಟ್ಗೆ ಒಪ್ಪಂದವನ್ನು ಮಾಡಿಕೊಂಡಿದೆ.
Which tennis player pair have won the 2017 French Open mixed doubles tournament? 2017ರ French open ಒಂದು ಟೂರ್ನಮೆಂಟ್ನಲ್ಲಿ ಮಿಕ್ಸ್ಡ್ ಡಬಲ್ಸ್ ಟೂರ್ನಮೆಂಟಲ್ಲಿ ಪ್ರಶಸ್ತಿಯನ್ನು ಗೆದ್ದುಕೊಂಡವರು ರೋಹನ್ ಬಾಪಣ್ಣ, ಇವರು ಭಾರತದವರು, ಮತ್ತು ಗ್ಯಾಬ್ರಿಲಾ ಡಾಬ್ರೋಸ್ಕಿ ಇವರು ಕೆನಡಾದವರು. ಈ ಇಬ್ಬರು ಪೇರ್ಗಳು ಟೆನ್ನಿಸ್ ಪ್ಲೇಯರ್ಗಳು 2017ರ ಫ್ರೆಂಚ್ ಓಪನ್ ಮಿಕ್ಸ್ಡ್ ಡಬಲ್ಸ್ ಟೂರ್ನಮೆಂಟಲ್ಲಿ ಪ್ರಶಸ್ತಿಯನ್ನು ಪಡೆದುಕೊಂಡರೆ. Who has been bestowed with the Red Ink Award Journalist of the Year Award for 2017? 2017ನೇ ಸಾಲಿನ Red Ink Award Journalist of the Year Award ಅನ್ನು ಪಡೆದುಕೊಂಡವರು Raj Kamal Jha. Which city to host the second edition of National Health Editors Conference on Yoga 2017? ಈ New Delhi second edition National Health Editors Conference on Yoga 2017 ಈ ಒಂದು ಎಡಿಷನ್ ಸೆಕೆಂಡ್ ಎಡಿಷನ್ ನ್ಯೂ ದೆಹಲಿ ಅವರು, ಅಂದರೆ ನ್ಯೂ ದೆಹಲಿ ಸಿಟಿ ಇದು ಹೋಸ್ಟ್ ಮಾಡ್ತಾ ಇದೆ. Which city is hosting the 2017 Shanghai Cooperation Organisation Summit? 2017ರ Shanghai cooperation organisation summit ಅನ್ನ ಹೋಸ್ಟ್ ಮಾಡ್ತವರು ಆಸ್ಥಾನ, ಕಜಕಿಸ್ತಾನದ Astana. What is the theme of 2017 World Ocean Day? 2017ರ world ocean ಡೇನ theme our oceans our future. Which Indian bank will set up 100 digital villages across the country? ಯಾವ ಭಾರತೀಯ ಒಂದು ಬ್ಯಾಂಕ್ 100 ಡಿಜಿಟಲ್ ಹಳ್ಳಿಗಳನ್ನು ನಿರ್ಮಾಣ ಮಾಡ್ತದೆ? ಅದು ನಮ್ಮ ದೇಶದಲ್ಲಿ, ನಮ್ಮ ದೇಶಾದ್ಯಂತ ಅದು ವಿಜಯ ಬ್ಯಾಂಕ್. ವಿಜಯ ಬ್ಯಾಂಕ್ ಏನು ಮಾಡ್ತದೆ ಅಂದರೆ ನಮ್ಮ ದೇಶಾದ್ಯಂತ 100 ಡಿಜಿಟಲ್ ಹಳ್ಳಿಗಳಾಗಿ ಅದು ಸೆಟಪ್ ಮಾಡ್ತಾ ಇದೆ. The Anshi National Park is located in which state? ಕರ್ನಾಟಕದ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಅಂಶಿ ನ್ಯಾಷನಲ್ ಪಾರ್ಕ್ ಲೊಕೇಟ್ ಆಗಿದೆ. Who have been appointed as the new independent director of India Post Payment Bank? India Post Payment ಬ್ಯಾಂಕ್ನ ಇಂಡಿಪೆಂಡೆಂಟ್ ಡೈರೆಕ್ಟರ್ ಆಗಿ ನೇಮಕವಾದವರು KG Karmakar and Gauri Shankar. Adnan Khashoggi the world famous arms dealer passed away. Adnan Khashoggi ಇವರು ವರ್ಲ್ಡ್ ಫೇಮಸ್ ಆರ್ಮ್ಸ್ ಡೀಲರ್ ಇದ್ರು. ಇವರು ರೀಸೆಂಟ್ ಆಗಿ ನಿಧನರಾಗಿದ್ದಾರೆ. ಇವರು ಸೌದಿ ಅರೇಬಿಯಾದವರು. 6 ಬಾರಿ ಮೌಂಟ್ ಎವರೆಸ್ಟ್ ಶಿಖರ ಏರಿ ದಾಖಲೆ ನಿರ್ಮಿಸಿದ ಲವ್ರಾಜ್ ಸಿಂಗ್ ಯಾವ ರಾಜ್ಯದವರು? ಇವರು ಉತ್ತರಾಖಂಡದವರು. ಇವರು 6 ಬಾರಿ ಮೌಂಟ್ ಎವರೆಸ್ಟ್ ಶಿಖರವನ್ನ ಏರಿ ದಾಖಲೆಯನ್ನು ಮಾಡಿದ್ದಾರೆ. ಅವರ ಹೆಸರು ಲವ್ರಾಜ್ ಸಿಂಗ್. ಇವರು ಉತ್ತರಾಖಂಡ್ ರಾಜ್ಯದವರು. ಯಾವ ರಾಜ್ಯ ಸರ್ಕಾರವು ಇತ್ತೀಚೆಗೆ ದೈಲಾಂಗ್ ಹಳ್ಳಿಯನ್ನು ಜೀವ ವೈವಿಧ್ಯ ಪಾರಂಪರಿಕ ತಾಣ ಎಂದು ಘೋಷಿಸಿದೆ? ಅದು ಮಣಿಪುರ್. ಮಣಿಪುರ್ ರಾಜ್ಯ ಸರ್ಕಾರ ಏನು ಮಾಡಿದೆ ಅಂದ್ರೆ ಇತ್ತೀಚೆಗೆ ದೈಲಾಂಗ್ ಹಳ್ಳಿಯನ್ನ ಜೀವ ವೈವಿಧ್ಯ ಪಾರಂಪರಿಕ ತಾಣ ಎಂದು ಘೋಷಿಸಿದೆ. ಫ್ರಾನ್ಸ್ನಲ್ಲಿ ನಡೆದ 70ನೇ ಆವೃತ್ತಿಯ ಕೇನ್ಸ್ ಫಿಲ್ಮ್ ಫೆಸ್ಟಿವಲ್ನಲ್ಲಿ ಪಾಲ್ಮಿಡೋ ಪ್ರಶಸ್ತಿ ಗೆದ್ದ ಚಿತ್ರ ಯಾವುದು? ಆ ಒಂದು ಚಿತ್ರದ ಹೆಸರು the Square. This is very very important question. Okay, 2017ರ ವಿಶ್ವ ತಂಬಾಕು ರಹಿತ ದಿನದ ಥೀಮ್ ಯಾವುದು? Tobacco a threat to development. ಈ 2017ರ ವಿಶ್ವ ತಂಬಾಕು ರಹಿತ ದಿನದ ಥೀಮ್ ಏನು? Tobacco a threat to development. Solar ಮೇಲ್ಛಾವಣಿ ಯೋಜನೆಯ ಹಣಕಾಸು ಒದಗಿಸಲು ಭಾರತದ ಯಾವ ಬ್ಯಾಂಕ್ ಏಷ್ಯನ್ ಡೆವಲಪ್ಮೆಂಟ್ ಬ್ಯಾಂಕ್ನಿಂದ 100 ಮಿಲಿಯನ್ ಸಾಲ ಪಡೆದಿದೆ? ಅದು Punjab National Bank. Soil to soil ಎಂಬ ತಂತ್ರಜ್ಞಾನ ಅಭಿವೃದ್ಧಿಪಡಿಸಿದ IIT ಯಾವುದು? IIT ಖರಗ್ಪುರ್ನ ವಿಜ್ಞಾನಿಗಳು ಸಾಯಿಲ್ ಟು ಸಾಯಿಲ್ ಎಂಬ ಒಂದು ತಂತ್ರಜ್ಞಾನವನ್ನು ಅಭಿವೃದ್ಧಿಪಡಿಸಿದ್ದಾರೆ. ಇತ್ತೀಚೆಗೆ ನಿಧನ ಹೊಂದಿದ ದಾಸರಿ ನಾರಾಯಣ ರಾವ್ ಅವರು ಯಾವ ಕ್ಷೇತ್ರಕ್ಕೆ ಸಂಬಂಧಿಸಿದರೆ? ಅವರು ಪತ್ರಿಕೋದ್ಯಮ ಮತ್ತು ಚಿತ್ರೋದ್ಯಮ ಅಂದರೆ ಫಿಲ್ಮ್ ಇಂಡಸ್ಟ್ರಿ, ಜರ್ನಲಿಸಂ ಮತ್ತು ರಾಜಕೀಯಕ್ಕೆ ದಾಸರಿ ನಾರಾಯಣ ಅವರು ಒಂದು ಕ್ಷೇತ್ರಕ್ಕೆ ಸಂಬಂಧಿಸಿದರೆ ಅವರ ಇತ್ತೀಚೆಗೆ ನಿಧನವನ್ನ ಆಗಿದೆ. ರಾಷ್ಟ್ರೀಯ ಪರಿಶಿಷ್ಟ ಜಾತಿ ಆಯೋಗದ ನೂತನ ಅಧ್ಯಕ್ಷರು ಯಾರು? ರಾಷ್ಟ್ರೀಯ ಪರಿಶಿಷ್ಟ ಜಾತಿ ನೂತನ ಅಧ್ಯಕ್ಷರು ರಾಮಶಂಕರ್ ಕತೇರಿಯಾ. 2017ರ ಶಾಂಘೈ ಸಹಕಾರ ಸಂಘಟನೆಯ ಸಭೆಯು ಆತಿಥ್ಯ ವಹಿಸಿದ ದೇಶ ಯಾವುದು? ಕಜಕಿಸ್ತಾನದ ಆಸ್ಥಾನದಲ್ಲಿ 2017ರ ಶಾಂಘೈ ಸಹಕಾರ ಸಂಘಟನೆ ಸಭೆಯನ್ನು ನಡೀತಾ ಇದೆ. ಅಂದರೆ ಈ ಒಂದು ಸಂಘಟನೆಯ ಸಭೆಯ ಒಂದು ಆತಿಥ್ಯ ವಹಿಸಿದ ದೇಶ ಕಜಕಿಸ್ತಾನ್. 2017ರ Asia Pacific Quality Network Award ಪಡೆದ ಭಾರತದ ಸಂಘಟನೆ ಯಾವುದು? 2017ರ Asia Pacific Quality Network Award ಪಡೆದ ಭಾರತದ ಸಂಘಟನೆಯ ಹೆಸರು ನ್ಯಾಕ್. ಸೆರ್ಬಿಯಾದ ನೂತನ ಅಧ್ಯಕ್ಷರು ಯಾರು? ಸೆರ್ಬಿಯಾದ ನೂತನ ಅಧ್ಯಕ್ಷರು ಅಲೆಕ್ಸಾಂಡರ್ ಉಸಿಕ್. ಕೀರ್ತಿ ಸ್ತಂಭದ ನಿರ್ಮಾಣಕಾರರು ಯಾರು? ಕೀರ್ತಿ ಸ್ತಂಭದ ನಿರ್ಮಾಣಕಾರರು Rana Kumbha.
Thank you, thank you so much. ಒಂದು ವೇಳೆ ವಿಡಿಯೋ ಲೈಕ್ ಆದರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ಕಮೆಂಟ್ ಮಾಡಿರಿ. PPT download ಮಾಡಬೇಕಾದ್ರೆ ನಾನು ಫ್ರಂಟ್ ಪೇಜಲ್ಲಿ ಲಿಂಕ್ಸನ್ನು ಅಲ್ಲಿ ಪ್ರೊವೈಡ್ ಮಾಡಿದ್ದೀನಿ. Facebook ಲಿಂಕು, Telegram ಲಿಂಕು ಮತ್ತು ಯೂಟ್ಯೂಬ್ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲೂ ನಾನು ಸಹಿತ ಲಿಂಕನ್ನು ಕೊಡಲಾಗ್ತಿದೆ. ಅಲ್ಲಿ ಸಹಿತ ನೀವು ಹೋಗಿ ಈ PPTಯನ್ನು ನೀವು ಡೌನ್ಲೋಡ್ ಮಾಡ್ಕೋಬೋದು. Thank you, thank you so much.